ಗುಬ್ಬಿ ಪಟ್ಟಣ ವಿಶ್ವದಲ್ಲೇ ಹೆಸರುವಾಸಿ. ರಾಜಸ್ಥಾನ ಕಾನೂನು ಮತ್ತು ಸಂಸದೀಯ ಸಚಿವ ಜೋಗರಾಮ್ ಪಟೇಲ್ ಮಾತಿದು. ಕರ್ನಾಟಕ ಪುಣ್ಯಭೂಮಿ, ಇದನ್ನ ಉಳಿಸುವ ಧರ್ಮ ನಮ್ಮದು ಅಂತ ರಾಜಸ್ಥಾನ ರಾಜ್ಯದ ಕಾನೂನು ಮತ್ತು ಸಂಸದೀಯ ಮಂತ್ರಿ ಜೋಗಾರಾಮ್ ಪಟೇಲ್ ತಿಳಿಸಿದ್ದಾರೆ. ಗುಬ್ಬಿ ತಾಲೂಕಿನಲ್ಲಿರುವ ರಾಜಸ್ಥಾನಿ ಮೂಲದವರನ್ನ ಉಭಯ ಕುಶಲೋಪರಿ ವಿಚಾರಿಸಲು ಬಂದು ಮಾತನಾಡಿದ ಅವರು, ರಾಜಸ್ಥಾನ ಮತ್ತು ಹಿಂದೂಸ್ತಾನ ಸಮೃದ್ಧವಾಗಿದೆ. ನರೇಂದ್ರ ಮೋದಿ ಇರುವವರೆಗೂ ಯಾವುದೇ ಪಾಕಿಸ್ತಾನಿ ಉಗ್ರರಿಂದ ನಮಗೆ ಭಯವಿಲ್ಲ. ಆಪರೇಷನ್ ಸಿಂಧೂರ್ನಲ್ಲಿ ನಮ್ಮ ಭಾರತ ಸೇನೆಯಲ್ಲಿ ಬಲವಾದ ಉಪಕರಣಗಳಿದ್ದು ನಾವು ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ. ನಮಗೂ ಪಾಕಿಸ್ತಾನಕ್ಕೂ ಒಂದು ಸಾವಿರ ಕಿಲೋಮೀಟರ್ ದೂರವಿದೆ. ವಿಶ್ವದಲ್ಲಿಯೇ ಹೆಸರುವಾಸಿಯಾದ ನಗರ ಅಂದ್ರೆ ಅದು ಗುಬ್ಬಿ ಪಟ್ಟಣ ಅಂತ ಸಂತಸ ವ್ಯಕ್ತಪಡಿಸಿದ್ರು. ನಂತರ ಮಾತನಾಡಿದ ಅವರು, ಪಟ್ಟಣ ಪಂಚಾಯಿತಿ ಸದಸ್ಯ ಜಿಆರ್ ಶಿವಕುಮಾರ್, ಗುಬ್ಬಿ ತಾಲೂಕಿನ ರಾಜಸ್ಥಾನ ಅಸೋಸಿಯೇಷನ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು ರಾಜಸ್ಥಾನದ ಮಂತ್ರಿಗಳನ್ನ ಗುಬ್ಬಿಗೆ ಕರೆಸಿದ್ದಾರೆ. ಜೋಗಾರಾಮ್ ಪಟೇಲ್ ಅವರು ಶಾಂತಿ, ಧರ್ಮ ಹಾಗೂ ಬಡವರ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ವಹಿಸಿ ಬಡವರ ಆಗು ಹೋಗುಗಳನ್ನ ವಿಚಾರಿಸಬೇಕು ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ಬವರಬಾಲ್, ಗಣಪತ್ ರಾಮ್, ಪುಕಾರಾಮ್, ಕಾಂತಿಲಾಲ್, ಶಿವು ಮತ್ತಿತರರು ಹಾಜರಿದ್ದರು.
प्रवासी जितने भी हैं उनसे हमारी विनती भी है, मानते हैं कि वो मातृभूमि से आए जरूर है राजस्थान से, लेकिन कर्म भूमि उनकी कर्नाटका है और कर्म भूमि के प्रति उनका बहुत बड़ा दायित्व बनता है, वो दायित्व निभा रहे हैं। मेरा उन सबसे रिक्वेस्ट भी है कि वो अपनी कर्म भूमि के प्रति अपनी पूरी ड्यूटी को निभावे और ये मान के चले कि कर्नाटका ही हमारा सब कुछ है, लेकिन उनका परिवार है, उनकी फैमिली है, उनके मकान है, ज़मीन है, जायदाद है, उनके प्रति कोई भी हो, चाहे प्रवासी राजस्थानी हो या कोई भी हो, राजस्थान में कभी भी कैसा भी काम होगा, राजस्थान सरकार उनकी सेवा के लिए हमेशा तत्पर और तैयार रहेगी। उनकी संपत्ति की सुरक्षा करनी हो, उनके परिवार की सुरक्षा करनी हो, उनके स्वयं का कोई काम हो, तो हम हमेशा हमारे दरवाजे आधी रात को भी खुले हैं। और अगेन I repeat कि ऑपरेशन सिंदूर राजस्थान में जो किया हमारे यशस्वी ऑनरेबल चीफ मिनिस्टर आदरणीय भजनलाल जी, वो ऑपरेशन सिंदूर हिंदुस्तान में सबसे अधिक सफल सक्सेस इन राजस्थान में उसमें हुआ। इसके लिए I congratulation to our C M आदरणीय भजनलाल ji and I also congratulation to our P M आदरणीय।